ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಅಕ್ಕೂರು ಗ್ರಾಮದಲ್ಲಿ ಜುಲೈ 20ರ ಭಾನುವಾರ ರಾಜ್ಯದಲ್ಲಿಯೇ ಅಪಾರ ಭಕ್ತಾದಿಗಳನ್ನು ಹೊಂದಿರುವ ಇತಿಹಾಸ ಪ್ರಸಿದ್ಧವಾದ ದೇವಮಾನವ ಶ್ರೀ ಚನ್ನಪ್ಪಸ್ವಾಮಿಯ ಸೇವೆಯನ್ನು ಆಯೋಜಿಸಲಾಗಿದೆ. ಜುಲೈ 19ರ ಶನಿವಾರ ಸಂಜೆ ಬೃಹತ್ ಸೇವೆಯ ವಿಶೇಷವಾಗಿ ಅಕ್ಕೂರು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಶ್ರೀ ಚನ್ನಪ್ಪಾಜಿ ಕಂಡಾಯ, ಶ್ರೀ ಭೈರವೇಶ್ವರ ಸ್ವಾಮಿ ಪೂಜೆ, ಶ್ರೀ ದಂಡಿನ ಮಾರಮ್ಮ ಪೂಜೆ, ಶ್ರೀ ಕರಿಯಣ್ಣ ಕೆಂಚಣ್ಣ ಪೂಜೆ ಹಾಗೂ ಇತರೆ ಗ್ರಾಮ ದೇವತೆಗಳನ್ನು ತಮಟೆ, ನಗಾರಿ, ವಾದ್ಯ ಪರಿಕರಗಳ ಸಾಂಸ್ಕೃತಿಕ ಮೇಳಗಳ ಜೊತೆಯಲ್ಲಿ ಮದ್ದು, ಗುಂಡು, ಬಾಣ ಬಿರುಸು ಆಕರ್ಷಕ ಚಿತ್ತಾರಗಳೊಂದಿಗೆ ಅಪಾರ ಭಕ್ತಾದಿಗಳ ಹರ್ಷೋದ್ಗಾರದೊಂದಿಗೆ ಮೆರವಣಿಗೆ ನಡೆಯಲಿದೆ. ನಂತರ ಅಕ್ಕೂರು ದೊಡ್ಡಕೆರೆ ಹತ್ತಿರ ಬಿಜಾಯಿಸಿ ಕೂರಿಸುವುದು ಮತ್ತು ಪೂಜೆ ಪ್ರಸಾದ ವಿನಿಯೋಗ ನಡೆಯಲಿದೆ. ಜುಲೈ 20ರ ಭಾನುವಾರ ವಿಶೇಷ ದಿನವಾಗಿದೆ. ಸ್ವಾಮಿ ಹಾಗೂ ಗ್ರಾಮ ದೇವತೆಗಳಿಗೆ ಪೂಜೆ ಕೈಂಕರ್ಯ ನಡೆಯಲಿದೆ. ಬೆಳಗ್ಗೆ 11ರಿಂದ ಹರಿಸೇವೆ ಕಾರ್ಯಕ್ರಮ, ಪೂಜೆ ಹಾಗೂ ಪ್ರಸಾದ ವಿನಿಯೋಗ ವಿಜೃಂಭಣೆಯಾಗಿ ನಡೆಯಲಿದೆ. ಶ್ರೀ ಚನ್ನಪ್ಪ ಸ್ವಾಮಿಯ ಬೃಹತ್ ಸಮಾವೇಶವನ್ನು ಅಕ್ಕೂರು ಗ್ರಾಮದ ಯಜಮಾನರುಗಳು, ಸಾದರಳ್ಳಿ ಗ್ರಾಮದ ಯಜಮಾನರುಗಳು, ಸೋಮನಾಥಪುರ ಗ್ರಾಮದ ಯಜಮಾನರುಗಳು, ಅಕ್ಕೂರು ಹೊಸಳ್ಳಿ ಗ್ರಾಮದ ಯಜಮಾನರುಗಳು, ಸಾದರಳ್ಳಿ ಗ್ರಾಮದ ಯಜಮಾನರುಗಳು, ಮೋಳೆ ಗ್ರಾಮದ ಯಜಮಾನರುಗಳು, ಅವ್ವೇರಳ್ಳಿ ಗ್ರಾಮದ ಯಜಮಾನರುಗಳು, ನಾಗಪುರ ಗ್ರಾಮದ ಯಜಮಾನರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯಜಮಾನರುಗಳು ಸಹಕಾರದಿಂದ ನಡೆಯಲಿದೆ. ಬನ್ನಿ, ಜುಲೈ 20ರ ಭಾನುವಾರ ಅಕ್ಕೂರು ಗ್ರಾಮದಲ್ಲಿ ನಡೆಯುವ ಶ್ರೀ ಚನ್ನಪ್ಪ ಸ್ವಾಮಿ ಬೃಹತ್ ಸೇವೆಗೆ ಬಂದು ದರ್ಶನ ಪಡೆದು ಪುನೀತರಾಗಿ, ಪ್ರಸಾದ ಸ್ವೀಕಾರ ಮಾಡಿ ಧನ್ಯರಾಗಿ.